ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಸ್ನೇಹಿತರೆ.
ಸ್ನೇಹಿತರೆ, ಇವತ್ತ ಮತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದೇವಿ. ಇವತ್ತಿನ ಸ್ಪೆಷಲ್ ಏನು ಮಾದೇವಿ?
ಇವತ್ತಂಟಿ ಪಾಲಕ್ ರೊಟ್ಟಿ ಹಂಗ ಪಾಲಕ್ ಕಾರ್ಬೇಳೆ ಐತಿ.
ಹಾ ಹಾ ಇವತ್ತ ನೋಡ್ರಿ, ಸ್ಪೆಷಲ್ ಆಗಿ ನಾವು ಪಾಲಕ್ ಹಾಕಿ ಜೋಳದ ರೊಟ್ಟಿ ಮಾಡಾಕತ್ತೇವಿ. ಹಂಗ ಅದ್ರ ಕೂಡ ಪಾಲಕ್ ಕಾರ್ಬ್ಯಾಳಿ ಮಾಡತ್ತೇವಿ. ಹೆಂಗ್ ಹೆಂಗ್ ಮಾಡೋದು ಅಂತ ಹೇಳಿ ನೋಡೋಣ ಬರ್ರಿ. ಹಂಗ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗತ್ತಲ್ಲ, ವಿಡಿಯೋ ಇಷ್ಟ ಆದವರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸದಾಗಿ ನೋಡೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬೆಲ್ ಐಕನ್ ಪ್ರೆಸ್ ಮಾಡೋದು ಮಾತ್ರ ಮರೆಯಕ್ ಹೋಗ್ಬೇಡ್ರಿ. ಆಲ್ ಅನ್ನೋ ನೋಟಿಫಿಕೇಶನ್ ನೀವು ಆನ್ ಮಾಡ್ಕೊಂಡ್ರಿ ಅಂತಂದ್ರ ಪ್ರತಿಯೊಂದು ವಿಡಿಯೋನು ನಿಮ್ಗೆ ಫಸ್ಟ್ ಬರ್ತಾವು. ಬರ್ರಿ, ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ.
ಬರ್ರಿ ಹಂಗಾರ ಮಾಡೋಣ.
ಪಾಲಕ್ ಒಂದು ಹರ್ಕೊಂಡ್ ಬಂದ್ಬಿಡ್ಲಾ ಮಾದೇವಿ?
ಹಾ ಆಂಟಿ, ಈಗೇನ ಇನ್ನ ಕ- ಇದು ತಪ್ಪಲ್ ಪಲ್ಯ ಎಲ್ಲ ಕಾಯಿ ಪಲ್ಯ ಹೊಲದಾಗ ಸಿಕ್ಬಿಡ್ತತ್ತಲ್ಲ ಇನ್ ನಮಗ.
ಹಾ, ಇದು ಮುಂಗಾರಲ್ಲ, ಮುಂಗಾರಿಗೆಲ್ಲ ಹೊಲದಾಗೆಲ್ಲ ಕಾಯಿಪಲ್ಲೆ, ಸಬ್ಬಸ್ಗಿ, ತಪ್ಪಲ್ ಪಲ್ಯ ಎಲ್ಲ ಸಿಗ್ತಾವ.
ಹಾ, ಸಬ್ಬಸ್ಗಿ. ಹ್ಮ್ ಮೇನ್ ಹೆಚ್ಚಾಗಿ ತಪ್ಪಲ್ ಪಲ್ಯ ಆಮೇಲೆ ಕಾಯಿ ಪಲ್ಯ ಎರಡು ಕೂಡ ಸಿಕ್ಬಿಡ್ತಾವ.
ಹಾ, ಎಷ್ಟೊಂದ್ ಮಸ್ತ್ ಆಗೈತ್ ನೋಡಿದ್ದು.
ಹ್ಮ್ ನೋಡಿ, ಹೋದ ವಾರದಾಗರ ನೋಡ್ದಾಗ ಇನ್ನೂ ಈಟ ಇತ್ತು, ಆಗ್ಲೇ ಇಷ್ಟ ದೊಡ್ಡದಾಗೈತಿ.
ಹ್ಮ್
ಹಂಗ ಸಬ್ಬಸ್ಗಿನೂ ಐತ್ ನೋಡಿಲ್ಲೇ.
ಇನ್ನು ನಾವು ಹೊಲ್ದಾನ್ ರೆಸಿಪಿಗಳನ್ನ ಬಾಳ ಮಾಡ್ಬಿಡ್ತೇವಿ.
ಹ್ಮ್
ಆದಷ್ಟು ನಮಗ ಒಂಥರ ತಾಜಾ ಆಗಿನೂ ಸಿಗ್ತೈತಿ, ಫ್ರೆಶ್ ಆಗಿ. ಹಂಗ ನಮ್ಮ ಅಡ್ಗಿನೂ ಅಷ್ಟ ಮಸ್ತಾಗಿ ಫ್ರೆಶ್ ಆಗಿರ್ತೈತಿ.
ಫ್ರೆಶ್ ಇರೋದು. ಏ ಹೊಲ್ದಾಗಿಂದ ಹಾಕಿ ಮಾಡೋದಂದ್ರ ಇಷ್ಟು ಟೇಸ್ಟ್ ಇರ್ತೈತೆ ಆಂಟಿ ಅದ.
ಹ್ಮ್
ಆ, ಸ್ವರ್ಗಕ್ಕೆ ಮುರಗೇನ. ಅದ್ರಾಗು ತಪ್ಪಲ್ ಪಲ್ಯ ಫ್ರೆಶ್ ಇದ್ರನ ಭಾರಿ ಟೇಸ್ಟ್ ಅದ.
ಹಾ, ಒಲಿ ಹತ್ತ ಮಾದೇವಿ.
ಒಲೆ ಹತ್ ನೋಡ ಆಂಟಿ.
ಪಾಲಕ್ ನಾನು ತೊಳ್ಯಾಕತ್ರಿ ಆಂಟಿ?
ತೊಳ್ಯಾಕತ್ತ ನೋಡುವ.
ಯಾಕೆ ಆಂಟಿ ನಗಾತಿಲ್ಲ?
ನಿನ್ನ ಮಾತ್ನಾಗ ಬರತ್ತಾವ, ಅದ್ರಾಗ ಚಂದ ಬರತ್ತಿ ಇವತ್ತ.
ನಮ್ ದೀಕ್ಷನ್ ಮಾತ.
ಹೌದಾ?
ಹ್ಮ್
ಫ್ರೆಶ್ ಅಂತ ಪಾಲಕ್ ತೊಳೆದೆ ನೋಡು,
ತೊಳೆದ್ರೆ ಹ್ಮ್
ಒಂದ್ ಹುಳ ಇಲ್ಲ ಏನಿಲ್ಲ, ಮಸ್ತ್.
ನೋಡ್ರಿ, ಇದ ನೀರ್ ತಂದಿದ್ರಾಗ ತೊಳಿ ತೊಳೆದ್ ನೋಡ್ರಿ ಹೆಂಗಿರ್ತತಿ. ಇದ್ ಹೆಂಗೈತ್ ನೋಡು ಕಲರ್, ಧೂಳ್ ಸೈತಿಲ್ಲ ಅದ್ರಾಗ.
ಹೊಲ್ದಾನ್ ಫ್ರೆಶ್ ಮಾಲ್ವ.
ಪಾಲಕ್ಕಿಗೆ ಪಲ್ಯಕ್ಕ ಸಣ್ಣ ಹೆಚ್ಕೋಬೇಕನ ಆಂಟಿ ಇದನ್ನ?
ಹ್ಮ್ ಸಣ್ಣಗೆ ಹೆಚ್ಚೋಕ್ ನೋಡುವ ಕಾರ್ಬೇಳಿ ಮಾಡಾಕ.
ಹ್ಮ್ ಇದು ಹೊಸಾದ್ ಅನಸ್ತತೇನ ಆಂಟಿ ಏನ ಪಾಲಕರ ರೊಟ್ಟಿ?
ಪಾಲಕ್ ರೊಟ್ಟಿ ಸ್ವಲ್ಪ ಹೊಸದ, ಕಾರ್ಬೇಳಿ ಮಾತ್ರ ಹಳ್ಳ್ಯಾಗ ಹೆಂಗ ಮಾಡೇ ಮಾಡ್ತಾರ ಕಾಯಮಾಗಿ.
ಹ್ಮ್ ಹ್ಮ್
ಸಿಟಾನರಿಗೆ ಗೊತ್ತಿರ್ತೈತೆ ಇಲ್ವಾ, ಕಾರ್ಬೇಳಿನ ಇವತ್ತ ಮಾಡಿ ತೋರ್ಸೋಣ.
ಅವರು ಡಾಲ್ ಅಂತಾರ, ನಾವು ಕಾರ್ಬೇಳೆ ಅಂತೀವಿ.
ಹಾ,
ಬೆಳ್ಳುಳ್ಳಿ, ಉಳ್ಳಾಗಡ್ಡಿ
ಬೆಳ್ಳುಳ್ಳಿ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಕರಿಬೇವು, ಕೊತ್ತಂಬರಿ, ಹಂಗ ಪಾಲಕ್.
ಹ್ಮ್ ಎಲ್ಲ ಬೇಕನ್ರಿ.
ಹಾ, ಆಮೇಲೆ ಕುದಿಸಿಟ್ಕೊಂಡಂತ ಬ್ಯಾಳಿ. ಇವತ್ತ ಗಾಳಿ ಸಂಬಂಧ ನಾವು ಮನ್ಯಾಗ ಬ್ಯಾಳಿನ ಕುದಿಸಿಟ್ಕೊಂಡ್ ಬಂದೇವಿ, ತೊಗರಿ ಬ್ಯಾಳಿನ.
ಹ್ಮ್ ಗಾಳಿಗೆ ಹಾರ್ತವಂಟಿ.
ಹ್ಮ್ ಹೌದು, ಗಾಳನ್ ಬಾಳ ಐತಪ್ಪ.
ಅದಕ್ಕಾಗೆ ಒಂದು ಗುಡಿಸಲು ರೆಡಿ ಆಗೈತಿ, ಆದ್ರೂ ಗಾಳಿ ಕಂಟ್ರೋಲ್ ಆಗೋದಿಲ್ಲ ನೋಡ್.
ಹಾ,
ಅದೆಲ್ಲ ಗೂಳ್ಯಾಗ ಅಡ್ಡಾಡಿ ಬಿಡತ್ತೆ ಅದ. ಇದ ಕಡೆ ತಗೊಂಡಿಟ್ ಬೇ.
ಒಗ್ಗರಣೆಗೆ ಎಣ್ಣೆ, ಒಗ್ಗರಣೆಗೆ ಸಾಸ್ವಿ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ,
ಕುಟ್ಟಿದ್ದ
ಹ್ಮ್ ಉಳ್ಳಾಗಡ್ಡಿ, ಟೊಮೆಟೊ, ಹೆಚ್ಚಿದ ಪಾಲಕ್ ಸೊಪ್ಪು,
ಏನ್ ಬಿಡ್ರಿ ಅಕ್ಕಾರ, ನಿಮ್ದು ಅಡ್ಗಿ ಬಡ ಬಡ ಆಗ ಬಂತು.
ಒಗ್ಗರಣೆ ಒಳಗ ಸ್ವಲ್ಪ ಖಾರ,
ಏನ್ ಇದೆ ಕೆಂಪ್ ಖಾರ ಹಾಕಿದ್ರಿ?
ಕಾರ್ಬೇಜ್
ಖಾರ ಬ್ಯಾಳಿ ಅಂತ ಅನ್ನೋದಕ್ಕನ ಕೆಂಪ ಖಾರ ಹಾಕುದನ?
ಖಾರ ಹಂಗ ಸ್ವಲ್ಪ ಎಣ್ಣೆ ಒಳಗ ಹಾಕಿದ್ರ ಕೆಂಪು ಕಲರ್ ಬರ್ತದ.
ಹ್ಮ್ ಹ್ಮ್ ಸೊಪ್ಪೆಲ್ಲ ಕರಿಗಿಂದ ಕಾ ಎಣ್ಣೆಗ ಖಾರ ಹಾಕು.
ಹಾ,
ಉರಿ ನೋಡ ಆಂಟಿ, ಅದನ್ನ ಹುಷಾರ್ ನೀವು, ನಿಮ್ಗ ಬರತ್ತ ಗಾಳಿಗೆ.
ಈಗ ಕುದಿಸಿ ಇಟ್ಕೊಂಡ್ ಬಂದಂತ ತೊಗರಿ ಬ್ಯಾಳಿ, ಅವಶ್ಯಕತೆಗೆ ತಕ್ಕಷ್ಟು ನೀರು ನೋಡ್ಕೊಂಡು ಬ್ಯಾಳಿ ಅಂದ್ರ ದಾಲ್ ದಪ್ಪ ಬೇಕು ಅಥವಾ ತೆಳಗ ಬೇಕು. ಈಗ ದಾಲ್ ಮಾಡ್ತಿರಲ್ಲ, ಅದ ಸೇಮ ಐತ್ ಕಾರ್ಬ್ಯಾಳಿ, ದಪ್ಪ ಬೇಕು ತೆಳಗ್ ಬೇಕೋ ನೋಡ್ಕೊಂಡ್ ಮಾಡ್ಬೇಕಷ್ಟೆ.
ಹ್ಮ್
ಅರ್ಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ. ಚಲೋತ್ನಾಗ ಒಂದ್ಸರಿ ಮಿಕ್ಸ್ ಮಾಡಿ ಕುದಿಯಾಕ ಬಿಟ್ಬಿಡೋಣ ಮಾದೇವಿ ಇದನ್ನ.
ಹ್ಮ್ ಅದು ಕುದಿ ಗುಡ್ದ ಇತ್ತ ಪಾಲಕ್ ಸ್ವಲ್ಪ ರುಬ್ಕೊಂಡ್ಬಿಡುಂ ಬರ್ರಿ.
ಹಾ,
ಒಮ್ಮೆ ಓಡ್ಸಾವ್ರನ್ನ
ಯಾವ್ದಾಗೂ ನಡೀತೈತಿ ಇದ.
ಅದು ಇದು ಮೊನ್ನೆ ಇನ್ನೊಂದು ಅರ್ಮ ಅರಸಿದ್ದಾಗ
ಎಲ್ಲ ಸಾಲ್ ಬಿಡ್ಲಾಗ ಹೊಡೆದ್ರ ಬರಬ್ಬರಿ ಆಕೈತೆ ಅದು.
ಬರೋಬ್ಬರಿ ಸಾಲ್ ಬಿಡ್ದಂಗೆ ಹೊಡೆದ್ರೆ ಹೋಗತ್ತಾಗತ್ತ ಹೋಗತ್ತಾಗ ಜಗ್ಗ್ಯಾಡ್ದಂಗೆ ಮಾಡ್ತ
ಹಾ ಹಾ, ಗಾವ್ ಇದು ಜಗ್ಗ್ಯಾಡ್ದಂಗ್ ಮಾಡ್ತೈತೆ ಅದು. ಈಗ ಎಂತ ಚಂದ ಹೋಕೈತಿ.
ನೋಡ ಹೋಗತ್ತೇನೋ ಆಕತ್ತೆ ಹಂಗಾದ್ರೆ.
ಒಡೆಯರ್ ಒಲ್ಲೆ ಒಲ್ಲೆ ಅಂತ.
ಹೊಲ್ದಾನ್ ಫ್ರೆಶ್ ಕೊತ್ತಂಬರಿ. ಕಾರ್ಬಾಳಿ ರೆಡಿ ಆಗೈತೆ ನೋಡ್ ಮಾದೇವಿ.
ರೆಡಿ ಆತ?
ಹಾ, ಲಾಸ್ಟಿಗೆ ಒಂದಿಟ್ಟು ಹೊಲ್ದಾಗ ಸಿಕ್ಕಂತ ಕೊತ್ತಂಬರಿನ ಹಾಕ್ತಾನ ನೋಡುವ.
ಹ್ಮ್ ಹ್ಮ್
ಪಲ್ಯ ರೆಡಿ ಆತ.
ಹ್ಮ್ ಹ್ಮ್
ಇದನ್ನ ಇಳಿ ಇಟ್ಕೊಂಡ್ಬಿಡ್ತಾನಿ. ಇನ್ನ ರೊಟ್ಟಿಗೆ ಒಂದ್ ರೆಡಿ ಮಾಡ್ಕೊ.
ಹ್ಮ್ ಬರ್ರಿ ಪಟಾ ಪಟಾ ಪಾಲಕ್ ರೊಟ್ಟಿ ಒಂದ್ ಮಾಡ್ಬಿಡುನ್.
ಹ್ಮ್
ಅದ್ರಾಗೂ ಇವತ್ತ ಜೋಳದ ಪಾಲಕ್ ರೊಟ್ಟಿ ಸ್ಪೆಷಲ್.
ಹಾ, ಪಾಲಕ್ ರೊಟ್ಟಿ ಮಾಡಾಕ ನೀರ್ ಜೊತೆಗೆ
ಹ್ಮ್
ಪಾಲಕ್ ಒಂದ್ ಸಣ್ಣ ಕೆಚ್ಕೊಂಡ್ಬಿಡ್ತಾನಿ, ಹರಿದು ಜಿಗಿಟ್ನ್ಯಾಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತಾನೆ.
ಹ್ಮ್ ಅರ್ಧ ಹಾಕ್ಬೇಕನ ಆಂಟಿ ಇದು?
ಹ್ಮ್
ಹ್ಮ್ ಹ್ಮ್
ಹೆಚ್ಚಾಗಿ ಪಾಲಕ್ ಚಪಾತಿ, ಪಾಲಕ್ ದೋಸೆ, ಪಾಲಕ್ ರೈಸ್ ಅಂತ ಮಾಡ್ತಾರಲ್ಲ, ಹಾ ಪಾಲಕ್ ಪರೋಟ ಹಿಂಗೆಲ್ಲ.
ಪಾಲಕ್ ಪರೋಟ ಮಾಡ್ತಾರ, ಪಾಲಕ್ ಪಲಾವ್ ಮಾಡ್ತಾರ.
ಹಿಂಗಾಗಿ ನಾವು ಜೋಳದ ಹಿಟ್ಟಿನೊಳಗ ಯಾವ ರೀತಿ ನಾವು ಸ್ಪೆಷಲ್ ಆಗಿ ಮಾಡೋದು ಅಂತ ಹೇಳಿ ಇವತ್ತ ಪಾಲಕ್ ಜೋಳದ ರೊಟ್ಟಿ ಮಾಡ್ತೀವಿ.
ಮಾಡಕ್ ಹ್ಮ್
ಮನ್ಯಾಗ ಆದ್ರ ಮಿಕ್ಸಿ ಒಳಗ ಹಾಕೊಂಡ್ಬಿಡ್ಬೋದು.
ಹ್ಮ್ ಪೇಸ್ಟ್ ಥರ ಆಕತಿ.
ಹಾ ಮಿಕ್ಸಿಗೆ ಹಾಕೊಂಡು ಡೈರೆಕ್ಟ್ ಜಿಗಟಿಗೆ ಹಾಕೋಬೋದು.
ಪೇಸ್ಟ್ ಕಲ್ಲಾಗನ ಇದು ಭಾಳ ಮೃದು ಇರ್ತತಲ್ಲ, ಹಿಂಗಾಗಿ.
ಹ್ಮ್ ಪೇಸ್ಟ್ ಆತ್ ನೋಡುವ. ಹ್ಮ್ ತಡ ಇಲ್ಲ ಆಕತಿ, ಭಾಳ ಹಿಡಿಬೇಕ, ಟೈಮ್ ಹಿಡಿಯಂಗೇ ಇಲ್ಲ.
ಹ್ಮ್
ಈಗ ರೆಡಿ ಆತು, ಜಿಗಟಿಗೆ ಹಾಕಿಬಿಡ್ತಾನೆ ಇದು.
ಹ್ಮ್ ಹ್ಮ್
ನೀರ್ ಕುದಿ ಬಂದತ್ ಮಾದೇವಿ, ಜಿಗಟ್ ಹಾಕೊಂಡ್ಬಿಡ್ತಾನ ನೋಡು.
ಹಾ ಜಿಗಟ್ ತಿರ್ಕೋತೀರ?
ಹಾ
ಹ್ಮ್ ಗ್ರೀನ್ ಜೋಳದ ರೊಟ್ಟಿ
ಹಾ
ರೊಟ್ಟಿ ಹಂಚಿಟ್ರೆ.
ಹ್ಮ್ ರೊಟ್ಟಿಗೆ ಹಂಚಿಟ್ಟೆ. ಇನ್ನ ಬಡ ಬಡ ಹಿಟ್ಟು ಹಾಕೋಬಾ, ರೊಟ್ಟಿ ಮಾಡ್ಬಾನಿ.
ಹ್ಮ್ ಹ್ಮ್ ಅವ್ರು ಮಾತಾಡ್ಕೊಂತ ಇದ್ದಾರ ಒಬ್ಗೆ ಸುಮ್ಮನೆ ಆಗ್ಬಿಟ್ಟಂದ್ರ ಪ್ರಶಾಂತ್ ಅನ್ನಾರು.
ಗಾಳಿಗೆಲ್ಲ ಹಾರ್ತತ್ ಮಾದೇವಿ, ಹಗರ್ಕ ಹಾಕೋ.
ಹ್ಮ್ ಹ್ಮ್.
ಹಾರಕತ್ತಾವನ್ ರೊಟ್ಟಿ.
ಹಾರಕತ್ತ ರೊಟ್ಟಿ ಹಾಕೋದು ಕಷ್ಟ ಐತಿ ಇದೊಂದು.
<laughs>
ಬಡ್ಯಾಕ ಸಹಿತ ಬರವಲ್ವ ಅವು, ಹೊಳ್ಳೊಳ್ಳಿ ಬೀಳತ್ತಾವ.
ಹಾ, ಗಾಳಿಗೆ ಎದ್ದೆದ್ ಎದ್ದೆದ್ ಹೊಂಟಂಗ್ ಮಾಡತ್ತಾವು.
ಹ್ಮ್
ಏನ್ ಮಾಡ್ತಾರ ಕೇಳಿಲ್ಲ, ಹೇಳೇವಿ ನಾವು ನಾವು ಅಂತ ಹೇಳೇವಿ. ಮುಂದಿನ.
ಪಾಲಕ್ ರೊಟ್ಟಿ
ಪಾಲಕ್ ರೊಟ್ಟಿ ಕಡೆ ದನಿಗಿದು
ಕಡೆ ನೋಡಿ.
ಹೆಗಲೊಂದು ತೊಳೆದು ಬಿಡು ಮಾದೇವಿ, ಮುಗ್ದ ಹೋತ ಅಡಿಗೆ.
ಹ್ಮ್ ಹೇಗತ್ತ
ಬಡ ಬಡ ಎಡಿ ಮಾಡೋಣಂತ.
ಗಾಳಿ ದೇವ, ಮಳಿ ದೇವ, ಹಂಗ ಭೂಮಿ ತಾಯಿ ಎಲ್ಲಾ ದೇವರಿಗೆ ನೈವೇದ್ಯ ಮುಟ್ಲಿಪ್ಪ.